Hello ವೀಕ್ಷಕರೇ, this is Balu, welcome to Moviestuff. Ayush Upendra ಎಷ್ಟು ದೊಡ್ಡ ನಟ ಸ್ಟಾರ್ ಆದರೂ ಕೂಡ ತಮ್ಮ ಜೀವನದಲ್ಲಿ ಫೇಮ್ ಹಾಗೂ ಟ್ಯಾಲೆಂಟ್ ಜೊತೆ ಏನು ಬೆಳೀತಿರ್ತಾರೋ ಅದನ್ನು ಉಳಿಸಿಕೊಂಡು ಹೋಗುವಂತಹ ಸ್ಟಾರ್ಗಳು ಕಡಿಮೆ. ಅಂಥದ್ರಲ್ಲಿ ಕೆಲ ಸ್ಟಾರ್ಸ್ಗಳು ಸಾಕಷ್ಟು ಹೆಸರು ಮಾಡಿ ಸಕ್ಸಸ್ಫುಲ್ ಆದಂತಹ ನಟರ ತಮ್ಮ ಮಕ್ಕಳು ಸ್ಟಾರ್ ಮಾಡೋಕೆ ಅಂತ ಪ್ರಯತ್ನ ಮಾಡ್ತಾರೆ. ಬಟ್ ಈ ಸ್ಟಾರ್ ಡಮ್ ಅನ್ನೋದು ಎಲ್ಲರಿಗೂ ಒಲಿದು ಬರುವಂಥದ್ದಲ್ಲ. ಹಾಗಂತ ಯಾರಿಗೂ ಕೂಡ ಒಲಿದು ಬರಲ್ಲ ಅಂತಾನೂ ಅಲ್ಲ. ಕೆಲವು ಹೀರೋಗಳು ತಮ್ಮ ಮಕ್ಕಳಿಗೆ ತನ್ನ ಹಾಗೇನೆ ಹೆಸರು ಮಾಡಬೇಕು ಅಂತ ಬಹಳಷ್ಟು ಪ್ರಯತ್ನ ಮಾಡ್ತಾರೆ. ನಮ್ಮ kannada ಇಂಡಸ್ಟ್ರಿಯಲ್ಲಿ ಅಷ್ಟೇ ಅಲ್ಲ, ಬಾಲಿವುಡ್, ಟಾಲಿವುಡ್, ತೆಲುಗು ಸಿನಿಮಾಗಳಲ್ಲಿ ಕೂಡ ಅಷ್ಟೇ. ಈ ಥರ ಸಾಕಷ್ಟು ಎಕ್ಸಾಂಪಲ್ಗಳು ಕೂಡ ಇವೆ. ಬಟ್ ಇವಾಗ ನಾವು ಮಾತನಾಡುತ್ತಿರುವುದು upendra ಅವರ ಮಗ ಆಯುಷ್ upendra ಅವರ ಬಗ್ಗೆ. upendra ಅವರ ಬಗ್ಗೆ ನಿಮಗೆ ಗೊತ್ತೇ ಇದೆ. ಅವರು cinema ಮಾಡಿದರೆ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಆಂಧ್ರ ಪ್ರದೇಶದಲ್ಲೂ ಕೂಡ ನಡೆಯುತ್ತೆ. ಅವರ ಅಭಿಮಾನಿಗಳ ಲೆಕ್ಕಾಚಾರನೇ ಬೇರೆ, cinema ತೆಗೆಯೋ ರೀತಿಯೇ ಬೇರೆ. ಇವಾಗ upendra ಅವರ ಮಗನ cinema ಬರ್ತಾ ಇದೆ. ಸೊ ಈ cinema ಹೇಗಿರುತ್ತೆ ಹಾಗೂ ಇದರ ಡೈರೆಕ್ಟರ್, ಪ್ರೊಡ್ಯೂಸರ್ ಯಾರು, ಯಾವ ಹಂತಕ್ಕೆ ಶೂಟಿಂಗ್ ನಡೀತಿದೆ ಅಂತ ಪೂರ್ತಿಯಾಗಿ ನೋಡೋಣ. ಸೊ ಈ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. upendra ಅವರ ಮಗ ಆಯುಷ್ upendra ಅವರ ಶೂಟಿಂಗ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಇದು ಅವರ ಫಸ್ಟ್ cinema ಆಗಲಿದ್ದು, upendra ಹಾಗೂ ಅವರ ಪತ್ನಿ ಇಬ್ಬರು ಸೇರಿ ಬಹಳಷ್ಟು ಸಪೋರ್ಟ್ನೊಂದಿಗೆ ಆಯುಷ್ಗೆ ಲಾಂಚ್ ಮಾಡಲು ಹೊರಟಿದ್ದಾರೆ. ಇದರ ಡೈರೆಕ್ಟರ್ ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಹಳೆಯ cinema ಮಾಡಿದ್ದ ಮೊದಲ ಸಲ ಖ್ಯಾತಿಯ ಪುರುಷೋತ್ತಮ ಸಿ ಸೋಮನಾಥಪುರ ನಿರ್ದೇಶಿಸಿ ಅಭಿಷೇಕ್ ಸಿರಿವಂತ ನಿರ್ಮಿಸಿದ್ದಾರೆ. ಇನ್ನು ಯಾವುದೇ ಕೂಡ ಹೆಸರು ಇಡದೆ ಮಾಡ್ತಾ ಇರೋ ಈ ಸಿನಿಮಾದ ಶೂಟಿಂಗ್ ಕಾಶ್ಮೀರದಲ್ಲಿ ಚಿತ್ರೀಕರಣ ಮಾಡಲಾಗುತ್ತಿದೆ. ಕಾಶ್ಮೀರದಲ್ಲಿ ಚಿತ್ರತಂಡವು ಸವಾಲಿನ ಹವಾಮಾನ ಪರಿಸ್ಥಿತಿಗಳಲ್ಲಿ ಕೆಲಸ ಮಾಡುತ್ತಿದೆ. ಬಟ್ ಅಲ್ಲಿನ ಕಂಡೀಷನ್ ಹೇಗಿದೆ ಅಂದ್ರೆ, ಕಾಶ್ಮೀರದಲ್ಲಿ ಸಾಕಷ್ಟು ಚಳಿ ಹೊಂದಿದ್ದು, ಚಳಿಗೆ ಅಲ್ಲಿನ ವಾತಾವರಣ ತುಂಬಾ ಹದಗೆಟ್ಟಿದ್ದರೂ ಕೂಡ ಶೂಟಿಂಗ್ ಕೆಲಸ ಜಾರಿಯಲ್ಲಿದೆ. ಕೊರೆವ ಚಳಿಯಲ್ಲಿ ನಡುವೆಯೂ ಚಿತ್ರೀಕರಣ ನಡೆಯುತ್ತಿದೆ. ಕಠಿಣ ಹವಾಮಾನ ಹೊರತಾಗಿಯೂ ಕಳೆದ ಹತ್ತು ದಿನಗಳಿಂದ ಪ್ಲಾನ್ ಪ್ರಕಾರ ಶೂಟಿಂಗ್ ನಡೆಯುತ್ತಿದೆ. ಫೆಬ್ರವರಿ ಹದಿನೆಂಟರವರೆಗೆ ತಂಡವು ಕಾಶ್ಮೀರದಲ್ಲಿ ಶೂಟಿಂಗ್ ಮುಂದುವರಿಯುವ ನಿರೀಕ್ಷೆಯಲ್ಲಿದೆ. ಕಾಶ್ಮೀರದಲ್ಲಿ ನಡೆಯುವ ಶೂಟಿಂಗ್ ಅವರ ಪ್ರಾರಂಭದ ಶೂಟ್ ಆಗಿದ್ದು, ಅಲ್ಲಿನ ಸೀನ್ಗಳನ್ನು ಮುಗಿದ ನಂತರ ಶೂಟಿಂಗ್ ಆಗಿ ಮೈಸೂರಿಗೆ ಸ್ಥಳಾಂತರಗೊಳ್ಳಲಿದೆ. ಹಾಗೂ ಇದಕ್ಕೆ ಛಾಯಾಗ್ರಾಹಕರು ಎಚ್ ಸಿ ವೇಣು ಅವರು ನಿರ್ಮಿಸುತ್ತಿದ್ದು, cinema ಶೂಟಿಂಗ್ ವೇಳೆ upendra ಮತ್ತು ಪ್ರಿಯಾಂಕಾ upendra ಇಬ್ಬರೂ ಕೂಡ ಬಹಳಷ್ಟು ಕಾಳಜಿಯಿಂದ ತೊಡಗಿಕೊಂಡಿದ್ದಾರೆ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುತ್ತೆ, first impression is best impression ಅನ್ನೋ ಮಾತು ನೀವು ಕೇಳೇ ಇರ್ತೀರಾ. ಸೊ ಇದಕ್ಕಾಗಿಯೇ ಆಯುಷ್ ಅವರ ಇದು ಮೊದಲನೇ cinema ಆಗಿದ್ದು, ಆಯುಷ್ ಸಿನಿಮಾದ ಎಂಟ್ರಿ ಸೂಪರ್ ಆಗಿರಬೇಕು ಅಂತ ಹೇಳಿ upendra ಹಾಗೂ ಅವರ ಟೀಮ್ ಬಹಳಷ್ಟು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈಗ ತಾನೇ ಹೊಸದಾಗಿ ಫೀಲ್ಡ್ಗೆ ಬಂದಿರುವಂತಹ ಮಗನನ್ನು ಗೈಡ್ ಮಾಡಲು ಹಾಗೂ ಸಹಕಾರ ನೀಡಲು ಸೆಟ್ಗಳಲ್ಲಿ ಹಾಜರಿದ್ದು ತಮ್ಮ ಮಗನ ಮೊದಲ ಶೂಟಿಂಗ್ಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ.
ಎಂಥ ದೊಡ್ಡ ಸ್ಟಾರ್ ಮಗನಾದರೂ ಕೂಡ ಅವನ ಟ್ಯಾಲೆಂಟ್ನಿಂದಲೇ ಮೇಲೆ ಬರಬೇಕು. ಅಪ್ಪ ಅಮ್ಮ ಹೆಸರಿನಲ್ಲಿ ಹೆಚ್ಚು ದಿವಸ ಈ ಇಂಡಸ್ಟ್ರಿಯಲ್ಲಿ ಇರೋಕೆ ಆಗೋದಿಲ್ಲ. ಇದನ್ನೆಲ್ಲ ಅರಿತುಕೊಂಡ upendra ಹಾಗೂ ಪ್ರಿಯಾಂಕಾ ಅವರು ತನ್ನ ಮಗನ ಸಿನಿಮಾಗೆ ಖುದ್ದಾಗಿ ನಿಂತಿದ್ದಾರೆ. ವಿಶೇಷವಾಗಿ ಪ್ರಿಯಾಂಕಾ ವಿವಿಧ ಭಾಗಗಳಲ್ಲಿ ಆಕ್ಟಿವ್ ಆಗಿ ಸಹಾಯ ಮಾಡುತ್ತಿದ್ದಾರೆ. ನಿರ್ಮಾಣದ ಅಂಶಗಳ ಬಗ್ಗೆ ಗಮನ ಹರಿಸುತ್ತಿದ್ದಾರೆ. ಕಾಶ್ಮೀರದಲ್ಲಿನ ಕಠಿಣ ಶೂಟಿಂಗ್ ಪರಿಸ್ಥಿತಿಗಳನ್ನು ನಿಭಾಯಿಸುತ್ತಾ ತಂಡಕ್ಕೆ ಸಹಾಯ ಮಾಡುತ್ತಿದ್ದಾರೆ ಎಂದು ಹೇಳಲಾಗುತ್ತಿದೆ. ಚಿತ್ರದ ಸೆಟ್ಗಳಲ್ಲಿ upendra ಮತ್ತು ಪ್ರಿಯಾಂಕಾ ಅವರು ಫೋಟೋ ಕಾಣಿಸಿಕೊಂಡಿದ್ದು, ತಮ್ಮ ಮಗನ ಮೊದಲ ಸಿನಿಮಾಗೆ ಸಂಪೂರ್ಣ ಸಹಕಾರ ಹಾಗೂ ಮಾರ್ಗದರ್ಶನ ನೀಡುತ್ತಿರುವುದು ತಿಳಿದು ಬಂದಿದೆ. ನಿರ್ಮಾಪಕರು ಚಿತ್ರದ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ಗಳನ್ನು ಸೀಕ್ರೆಟ್ ಆಗಿ ಇಟ್ಟಿದ್ದು, ಕಾಶ್ಮೀರದಲ್ಲಿ ನಟಿಸುತ್ತಿರುವ ಶೂಟಿಂಗ್ ಕಂಪ್ಲೀಟ್ ಆದ ನಂತರ ಚಿತ್ರದ ಬಗ್ಗೆ ಹಲವು ಪ್ರಮುಖ ಅಂಶಗಳ ಬಗ್ಗೆ ಘೋಷಣೆ ಮಾಡಲಾಗುತ್ತದೆ ಅಂತ ಕೆಲವು ಮೂಲಗಳ ಪ್ರಕಾರ ತಿಳಿದು ಬಂದಿದೆ. upendra ಅವರು ದೊಡ್ಡ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ ಅಷ್ಟೇ ಅಲ್ಲದೆ ಒಬ್ಬ ನಟ ಕೂಡ ಆಗಿದ್ದು, ತನ್ನ ಮಗನನ್ನು ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಅಷ್ಟೇ ಅಲ್ಲ, ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಮೊದಲ ಸಲ cinema ಕೂಡ ಸೂಪರ್ ಆಗಿ ಮೂಡಿತ್ತು. upendra ಅವರು ಅದೇ ಡೈರೆಕ್ಟರ್ಗೆ ಆಯುಷ್ ಸಿನಿಮಾಗೆ ಡೈರೆಕ್ಟ್ ಮಾಡಲು ಪ್ಲಾನ್ ಮಾಡಿದ್ದು, ಈ cinema upendra ಅವರ ಥಿಯರಿ ಪ್ರಕಾರ ಡಿಫ್ರೆಂಟ್ ಆಗಿ ಬರುತ್ತೋ ಅಥವಾ ಪುರುಷೋತ್ತಮ್ ಅವರ ಥಿಯರಿಯಲ್ಲಿ ಬರುತ್ತೋ ಅಂತಾನೂ ಕಾದು ನೋಡಬೇಕಾಗಿದೆ. ಸೊ ಆಯುಷ್ ಅವರ cinema ಹೇಗೆ ಬರಬಹುದು ಅಂತ ನಿಮಗೆ ಅನಿಸುತ್ತೆ? ಕಾಮೆಂಟ್ ಮಾಡಿ ಹೇಳಿ. ನಾವು ಮತ್ತೆ ಸಿಗೋಣ ಮುಂದಿನ ವಿಶೇಷ ವಿಡಿಯೋದಲ್ಲಿ. Thank you.